ನಂದೇ ಅದರ ಒಂದು ಸಣ್ಣ ಆಸ್ಪತ್ರೆ ಮಾಡಿಕೊಂಡು ಆಪರೇಷನ್ಗಷ್ಟೇ ನಾನೊಂದು ಸಣ್ಣದಾಗಿ ಆಪರೇಷನ್ ಮಾಡಿಕೊಂಡ್ರೆ ಎಲ್ಲ ಬಡವರಿಗೆ ನಾನು ಕೊಡ್ಬೋದಲ್ಲ.
ಹ್ಮ್ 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 ಓಕೆ
ಅವರಂದ್ರು ನೀನ್ ಯಾವ ಹೆಸರಾದ್ರೂ ಇಟ್ಕೋ, ಅಲ್ಲಿಗೆ ಬರೋ ಪೇಷಂಟ್ಗಳು ಮಾತ್ರ ರವಿ ಡಾಕ್ಟ್ರು ಅಂತ ಕೇಳ್ಕೊಂಡು ಬರಬೇಕು.
ಹ್ಮ್ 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 ಎಸ್ ನಿಮ್ಮನ್ನು ಹೊರತುಪಡಿಸಿ ನೀವು ನಿಮ್ಮ ಹಾಸ್ಪಿಟಲ್ ಬೇರೆ ಬೇರೆ ಯಾವ್ಯಾವ ಕಾಯಿಲೆಗೆ ಎಕ್ಸ್ಪರ್ಟ್ಗಳಿದ್ದಾರೆ?
ಇಲ್ಲಿ ನೀವು ಕಾರ್ಪೊರೇಟ್ ಹಾಸ್ಪಿಟ್ಲ್ಗೆ ಮತ್ತೆ ನಮ್ಮ ಹಾಸ್ಪಿಟ್ಲ್ ಕಂಪೇರ್ ಮಾಡಿದ್ರೆ not even fifty percent of corporate hospital, ಅಷ್ಟು ವ್ಯತ್ಯಾಸ ಇದೆ.
Okay. O super.
ಅವರಲ್ಲಿ ಬಡವರೇ ಜಾಸ್ತಿ ಬರೋದ್ರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ನಾನು ಈಗಾಗಲೇ ಕೊಡ್ತಾ ಇದ್ದೆ.
ಹ್ಮ್ ಓಕೆ ಸರ್, ನಂತರ ನಿಮ್ಮ ವೃತ್ತಿ ಜೀವನ ಮಾಡ್ಕೊಳ್ತಾ, ಅಂದ್ರೆ ನೀವೇನ್ ವೈದ್ಯರಾಗಿ ಸೇವೆ ಸಲ್ಲಿಸ್ತೀರಿ, ಅದ್ರ ಜೊತೆಗೆ ನಿಮ್ಗೊಂದು ಹಾಸ್ಪಿಟಲ್ ಮಾಡ್ಬೇಕು ಅನ್ನೋ ಯೋಚನೆ ಯಾಕೆ ಬಂತು, ಮತ್ತೆ ಆ ಹಾಸ್ಪಿಟಲ್ ನಂದಿನಿ ಲೇಔಟ್ ಅಲ್ಲೇ ಮಾಡ್ಬೇಕು ಅನ್ನೋ ಒಂದು ಕನ್ಸು ಯಾಕೆ ನಿಮ್ಗೆ ಬಂತು ಅಂತ?
ಇದು ಏನಾಯ್ತು, ನಾನು ಅಲ್ಲಿ ಪಾಪ್ಯುಲರ್ ಆದಮೇಲೆ, but when I became popular surgeon,
ಹ್ಮ್ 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 okay
ಅಲ್ಲಿ ಸುತ್ತಮುತ್ತ ಇದ್ದಿದ್ದು ಹಾಸ್ಪಿಟ್ಲ್ಗಳು, ಪ್ರೈವೇಟ್ ಹಾಸ್ಪಿಟ್ಲ್ ಅವರು ಕೂಡ ಸರ್ ಬಂದು ಸರ್ಜರಿ ಮಾಡಿಕೊಡಿ ಅಂತ ಹೇಳಿ ನನಗೆ ಕೇಳ್ತಾ ಇದ್ರು.
ಹ್ಮ್ ಹ್ಮ್ ಓಕೆ
ಮತ್ತೆ ಕೆಲವು ಪೇಷಂಟ್ ಕೂಡ ನನ್ಗೆ ಹೇಳೋರು, ನನಗೆ ಹೊರಗಡೆ ಮಾಡಿಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ನಮಗೆ ಪ್ರಾವಿಷನ್ ಇದೆ, ಆಫ್ಟರ್ ಆಫೀಸ್ ಅವರ್ಸ್ ನಾವು ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಹಾಸ್ಪಿಟ್ಲಲ್ಲಿ ಅವಕಾಶ ಇದೆ ಕಾನೂನಿನಲ್ಲಿದೆ.
ಹ್ಮ್ ಹ್ಮ್ ಕಾನೂನಲ್ಲೇನೆ ಅದು ಪ್ರೊವಿಷನ್ ಇದೆ. ಹ್ಮ್
ಆ ಕಾನೂನು ಪ್ರಕಾರ ನಾನು ಸಾಯಂಕಾಲ ಆದಮೇಲೆ ಒಂದು ಐದು ಗಂಟೆ ನಂತರ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಕೂಡ ನಾನು ಹೊರಗಡೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಆಪರೇಷನ್ಸು ಮಾಡ್ತಾ ಇದ್ದೆ.
ಹ್ಮ್ ಓಕೆ ಹ್ಮ್ ಹ್ಮ್
ಈ ಆಪರೇಷನ್ ಮಾಡಬೇಕಾದ್ರೆ ನಮಗೆ ಇದ್ದಿದ್ದು ಮೆಜಾರಿಟಿ ಪಾಪ ಬಡವರು ಪೇಷಂಟ್ಗಳೇ ಇದ್ದಿದ್ದು ನನಗೆ.
ಹ್ಮ್ ಹೌದು. ಹ್ಮ್
ಅವರು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಆಪರೇಷನ್ ಮಾಡಿದ್ರೆ ಪ್ರೈವೇಟ್ನವರು ಅವ್ರದ್ದು ಚಾರ್ಜಸ್ ಏನಿದೆ ಅದು
ಹ್ಮ್
ಕಡಿಮೆ ಮಾಡಿ ಅಂತ ಹೇಳಿದ್ರೆ, ಇಲ್ಲ ಸರ್ ಕಷ್ಟ ಆಗತ್ತೆ, ಕಡಿಮೆ ಮಾಡೋಕ್ಕಾಗಲ್ಲ, ನಿಮ್ದೇನಾರು ಇದ್ರೆ ಬಿಟ್ಕೊಡಿ ಅನ್ನೋರು.
ಹ್ಮ್ ಓಕೆ.
ಸೊ ನಾನು ಕೇಳಿದಾಗ ಅವ್ರದ್ದು ಬಿಡ್ತಿರ್ಲಿಲ್ಲ, ನಂದನ್ನೇ ಬಿಡ್ಬೇಕು.
ಹ್ಮ್ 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 ಎಸ್.
ಪ್ರತಿ ಸಾರಿ ನಂದೇ ಬಿಟ್ಬಿಟ್ಟು ಮಾಡಬೇಕಾಗೋದು, ಅಂದ್ರೆ ನನಗೆ ಬರೋ ಆದಾಯ ಕಡಿಮೆ.
ಹ್ಮ್ ಹ್ಮ್ ನಿಮ್ ಪಾಕೆಟ್ ಇಂದಾನೇ ಹೋಗ್ತಾ ಇರ್ತಿತ್ತು. ಹ್ಮ್ ಹ್ಮ್ ಎಸ್.
ಆವಾಗ ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತು, ಅಲ್ಲ ನಂದೇ ಅದರ ಒಂದು ಸಣ್ಣ ಆಸ್ಪತ್ರೆ ಮಾಡಿಕೊಂಡು ಆಪರೇಷನ್ಗಷ್ಟೇ ನಾನೊಂದು ಸಣ್ಣದಾಗಿ ಆಪರೇಷನ್ ಮಾಡಿಕೊಂಡ್ರೆ ಎಲ್ಲ ಬಡವರಿಗೆ ನಾನು ಕೊಡ್ಬೋದಲ್ಲ, ಇನ್ನೂ ಕಡಿಮೆ ರೇಟ್ನಲ್ಲಿ ಆಪರೇಷನ್ ಮಾಡಿಕೊಡ್ಬೋದಲ್ಲ, ಯಾಕೆ ಮಾಡಬಾರ್ದು ಅಂತ ಹೇಳಿ ಯೋಚನೆ ಮಾಡಬೇಕಾದ್ರೆ
ಹ್ಮ್ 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 ಓಕೆ. ಹ್ಮ್ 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 ಹೌದು. ಹ್ಮ್
ಎಲ್ಲಿ ಮಾಡೋದು, ಏನು ಮಾಡೋದು, ಈ ರೇಟ್ಗಳಲ್ಲಿ ನನ್ಗೆಲ್ಲೂ ಜಾಗ ಇಲ್ಲ, ಸೈಟ್ ಎಲ್ಲೂ ಇರಲಿಲ್ಲ.
ಹ್ಮ್ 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 ಓಕೆ.
ಇದು ಒಂದು ಸೈಟು ಹೌಸಿಂಗ್ ಬೋರ್ಡಲ್ಲಿ
ಹ್ಮ್ ಹ್ಮ್
ನನಗೆ ನಮ್ಮ ಎಚ್ ಡಿ ರೇವಣ್ಣ ಅವ್ರ ಕಾಲದಲ್ಲಿ ನಮ್ಮ ರೂಮ್ಮೇಟ್ ಇದ್ನಲ್ಲ, ಆತ ದೇವೇಗೌಡರ ಅಳಿಯ, ಅವನನ್ನು ಕೇಳಿ ಒಂದು ಎಲ್ಲಾದರೂ ಒಂದು ಮನೆ ಮಾಡಿಕೊಡು ಅಂತ ಮನೆ ಕಟ್ ಈ ಅಪಾರ್ಟ್ಮೆಂಟ್ ಸಿರ್ಕೆ ಅಪಾರ್ಟ್ಮೆಂಟ್ ಕಟ್ಟಿದ್ರು.
ಹ್ಮ್ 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 ಎಸ್. ಹ್ಮ್ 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 ಸೈಟ್ ಅಲಾಟ್ಮೆಂಟ್ ಮನೆಗೆ. ಓಕೆ ಓಕೆ. ಹ್ಮ್ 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 ಹ್ಮ್
ಆವಾಗ ಹೇಳಿ ಕೊನೆಯ ಮೂಮೆಂಟಲ್ಲಿ ಕೇಳಿದ್ದೆ ನಾನು, ಪಾಪ ಅವ್ರು ಹೇಳಿ ಯಲಹಂಕದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಮನೆ ಅಲಾಟ್ ಆಗಿತ್ತು ಹೌಸಿಂಗ್ ಬೋರ್ಡಿಂದ.
ಹ್ಮ್ ಓಕೆ.
ಅದು ಅಲಾಟ್ ಆದಮೇಲೆ ನನಗೆ ತಕ್ಷಣ ಕಟ್ಟಲಿಕ್ಕೆ ದುಡ್ಡು ಇರಲಿಲ್ಲ, ಜೊತೆಗೆ ನನಗೆ ಅಪಾರ್ಟ್ಮೆಂಟು ಯಾಕೋ ಇಷ್ಟ ಆಗಲಿಲ್ಲ.
ಹ್ಮ್ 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 ಹ್ಮ್
ಏನಾದರೂ ಒಂದು ಇಪ್ಪತ್ತು ಮೂವತ್ತಾದ್ರೂ ನಂದು ಅಂತ ಜಾಗ ಬೇಕು ಅಂತ ಹೇಳಿ, ಮನೆ ಜಾಗ ಬೇಕು ಅಂತ ಹೇಳಿ ನಾನು ಅದು ಇನಿಷಿಯಲ್ ಅಮೌಂಟ್ ಕಟ್ಟಿ ಆಮೇಲೆ ಕಟ್ಟಲಿಲ್ಲ,
ಹ್ಮ್ ಹ್ಮ್ ಎಸ್, ಸ್ವಂತ ಜಾಗ ಅನ್ನೋದು ಬೇಕಾಗ್ತದೆ. ಹ್ಮ್ ಓಕೆ ಓಕೆ.
ಹಾಗೆ ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಷ್ಟೊತ್ತಿಗೆ ನಮ್ಮ ಸಿ ಎಂ ಸಾಹೇಬರು ಪರಿಚಯ ಆಗಿತ್ತು.
ಹ್ಮ್ ಹ್ಮ್ ಎಸ್.
ಅವರು ಯಾರೋ ಹೇಳಿದ್ರು, ಏ ಅದನ್ನ ನೀನು ಅಲ್ಲಿ ತಗೊಂಡಿದೀಯಲ್ಲ, ಅದು ಹಿಂಗೆ ಮಾತಾಡೋಬೇಕಾದ್ರೆ ಅದನ್ನು ಬಿಟ್ಬಿಟ್ಟೆ, ನನ್ ಕಟ್ಟಕ್ಕಾಗ್ಲಿಲ್ಲ, ಜೊತೆಗೆ ಇಷ್ಟ ಆಗ್ಲಿಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಏ ಹಂಗಂದ್ರೆ ಮನೆ ತಗೊಳ್ಳಿಲ್ಲ ಅಂತಂದ್ರೆ ಆಲ್ಟರ್ನೇಟಿವ್ ಸೈಟು ಇದು ಪ್ರಾವಿಷನ್ ಇರುತ್ತೆ, ಹೌಸಿಂಗ್ ಬೋರ್ಡ್ ಬೇಕಾದಷ್ಟು ಸೈಟ್ಗಳಿದಾವೆ, ಒಂದ್ಸರಿ ಕೇಳಿ ನೋಡು, ಆದ್ರೂ ಆಗ್ಬೋದು, ಡಿಸ್ಕ್ರಿಷನರಿ ಕೋಟ ಇದೆ ಅಂತ ಹೇಳಿ ಯಾರೋ ಸಜೆಸ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ನಾನು ಸರಿ ಒಂದ್ ದಿವಸ ಸಾಹೇಬ್ರಿಗೆ ಬೆಳಗ್ಗೆ ಕೇಳಿದೆ, ಸರ್ ಹಿಂಗೆ ಅಲ್ಲಿಗೆ ದುಡ್ಡು ಕಟ್ಟಿದ್ದೆ, ಆಲ್ಟರ್ನೇಟಿವ್ ಪ್ರಾವಿಷನ್ ಇದೆಯಂತೆ.
ಹ್ಮ್ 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 ಓಕೆ.
ಅವರು ಆಯ್ತು ಅಂತ ಹೇಳಿ ಅವಾಗಲೇ ಹೌಸಿಂಗ್ ಬೋರ್ಡ್ ಚೇರ್ಮನ್ಗೆ ಹೇಳಿ, ಇದು ನನಗೆ ಗೊತ್ತಿಲ್ಲ ಇಲ್ಲಿರೋದು, ಯಾರೋ ಹೌಸಿಂಗ್ ಬೋರ್ಡ್ನೋನೆ ಚೇರ್ಮನ್ ಪಿ ಎ ನಂಜೇಗೌಡ ಅಂತ ಇದ್ದ ಆತ, ಸಾರ್ ಇಲ್ಲಿ ಈ ಸೈಟು ನಮ್ಮ ಮುಖ್ಯಮಂತ್ರಿಗಳು ಜಾಯಿಂಟ್ ಸೆಕ್ರೆಟರಿ ಅವ್ರನ್ನ ಆದ್ನಿಗೆ ಅಲಾಟ್ ಆಗಿತ್ತು, ಅವರು ಇದನ್ನ ಬಿಟ್ಟು ಕೋರಮಂಗ್ಲಕ್ಕೆ ಹೋದ್ರು, ನಿಮ್ಗೆ ಬೆಂಗಳೂರು ಸಿಟಿಗೆ ಹತ್ರ ಇರೋದು ಇದೆ, ಆ, ಇಲ್ಲಿ ನೀವು ಬೇಕಾದ್ರೆ ಇದನ್ನು ತಗೋಬೋದು.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ಹ್ಮ್ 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 ಓಕೆ.
ನಾನು ಬಂದು ನೋಡ್ಲೂ ಇಲ್ಲ.
ಹಾ ಹಾ ಹಾ.
ಅವನು ಹೇಳ್ದ ಅಂತೇಳಿ ಆಯ್ತು ಅಂತೇಳಿ ಎಸ್ ಅಂದ್ಬಿಟ್ಟೆ.
ಹ್ಮ್
ಆಮೇಲೆ ನೋಡಿದ್ರೆ ಇಲ್ಲಿ ಎಲ್ಲ ಸುತ್ತ ಸ್ಲಮ್ ಇದ್ದಿತ್ತು.
ಹ್ಮ್ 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 ಹ್ಮ್
ನಾನು ಹಂಗೆ ಬಿಟ್ಟೆ.
ಹ್ಮ್ ಹ್ಮ್
ನಂತರ ಈ ಯೋಚನೆ ಬಂದಾಗ ನನಗೆ ಪ್ರೈವೇಟ್ ನಂದೇ ಯಾಕೆ ಮಾಡ್ಕೋಬಾರ್ದು ಅಂತಂದಾಗ ನನ್ಗೆ ಇದ್ದಿದ್ದು ಇದೊಂದು ಜಾಗ,
ಓಕೆ. ಹ್ಮ್ ಹ್ಮ್
ಬಂದೆ, ಸಾಲ ತಗೊಂಡೆ, ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್
ಎರಡು ಸಾವಿರದ ಏಳರಲ್ಲಿ ಇದನ್ನು ಪ್ರಾರಂಭ ಮಾಡಿದೆ.
ಓಕೆ. ಹ್ಮ್ ಹ್ಮ್
ಅವತ್ತಿಂದ ಇವತ್ತಿನ ತನಕನೂ ಹೀಗೆ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ಓಕೆ.
ಬಟ್ ಎಲ್ಲ ಇಲ್ಲಿರೋರು ಎಲ್ಲರೂ ತುಂಬ ಬಡ ಪೇಷಂಟ್ಗಳೇ ಬರೋದು, ತುಂಬ ಬಡವರಿರೋ ಏರಿಯಾ, ಬಡವ್ರದ ಆಸ್ಪತ್ರೆ.
ಎಸ್, ಸುತ್ತಮುತ್ತ ಎಲ್ಲ ಅದೇ ಒಂದು ವಾತಾವರಣನೇ ಸರ್. ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರನ್ನಲ್ಲೂ ಒಂದು ಒಳ್ಳೆ ಸೇವೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಶಕ್ತಿ ಮೀರಿ ಆದಷ್ಟು ಕಡಿಮೆ ಕಾಸ್ಟಲ್ಲಿ ಈ ಸೇವೆನ ಒದಗಿಸ್ಕೊಡ್ತಾ ಇದ್ದೇನೆ.
ಹ್ಮ್ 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 ಓಕೆ. ಹ್ಮ್ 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 ಕಾಸ್ಟ್ ಅಲ್ಲಿ ಹ್ಮ್ ಓಕೆ. ಅಂದ್ರೆ ಈ ರಕ್ಷಾ ಹಾಸ್ಪಿಟಲ್ ಅಂತ ಇಡೋದಕ್ಕೆ ಮೈನ್ ಆ ಹೆಸರನ್ನ ಚೂಸ್ ಮಾಡ್ಕೊಂಡಿದ್ದು ಯಾಕೆ ಅಂತ?
ಇಲ್ಲ, ಅದು ನನ್ನ ಮಗಳ ಹೆಸರು ರಕ್ಷಾ ಅಂತ ಇತ್ತು.
ಓಕೆ.
ಯಾರೋ ಹೀಗೆ ಮಾತಾಡಬೇಕಾದ್ರೆ, ಏ ರಕ್ಷಾ ಅಂತ ನಿಮ್ಮ ಮಗಳ ಹೆಸರು ರಕ್ಷಾ ಅಂತ ಇದೆಯಲ್ಲ, ರಕ್ಷಾ ಅಂತ ಅಂದ್ರೆ ರಕ್ಷಣೆ ಅನ್ನೋದಲ್ವಾ, ಅಭಯ ತರ ಅದು ಸೌಂಡ್ ಆಗತ್ತೆ, ರಕ್ಷಾ ಅಂತಾನೆ ಇಡ್ಬೋದಲ್ಲ ಅಂತ.
ಹ್ಮ್ ಎಸ್. ಹ್ಮ್ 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 ಓಕೆ.
ಸರಿ, ಈ ರಕ್ಷಾ ಅನ್ನೋದ್ರ ವಿಚಾರವಾಗಿ ಒಂದ್ಸಾರಿ ನಮ್ಮ ತಾಯಿ ಕೇಳಿ ನೋಡೋಣ ಅಂತೇಳಿ ನಾನು ನಮ್ಮ ತಾಯಿ ಕೇಳಿದೆ, ಏನ್ ಹೆಸರು ಇಡ್ಲಿ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅವ್ರಂದ್ರು, ನೀನ್ ಯಾವ ಹೆಸರಾದ್ರೂ ಇಟ್ಕೋ, ಅಲ್ಲಿಗೆ ಬರೋ ಪೇಷಂಟ್ಗಳು ಮಾತ್ರ ರವಿ ಡಾಕ್ಟ್ರು ಅಂತ ಕೇಳ್ಕೊಂಡು ಬರಬೇಕು, ನಿನ್ನ ಹೆಸರು ಈಗ ಇರೋದೇ ಹಂಗೆ.
ಹ್ಮ್ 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 ಎಸ್. ಓಕೆ. ಈಗ ಅದು ಆಗ್ತಾ ಇದೆ ಅಂತ ನಮ್ ಮೇ ಬಿ ನಾನು ನೋಡೋದಂಗೆ ಆಗ್ತಿದೆ ಸರ್,
ನನ್ಗೆ ಇಡೀ ನನ್ನ ಒಬ್ಬನ ಮೇಲೆ ಇದು ಆಸ್ಪತ್ರೆ ರನ್ ಆಗ್ತಾ ಇರೋದು.
ನಿಂತ್ಕೊಂಡಿರುವಂತದ್ದು. ಎಸ್,
ಎಲ್ಲ ಕನ್ಸಲ್ಟೆಂಟ್ಸಿಗೆ ನನ್ನನ್ನು ಹುಡ್ಕೊಂಬರೋ ಪೇಷಂಟಿಂದಾನೇ ಬೇರೆಯವ್ರಿಗೆ ಕೊಡ್ತಾ ಇರೋದಾಗಿದೆ.
ಹೌದು. ಹ್ಮ್. ನಂತರ ಈಗ ಈ ಒಂದು ಹಾಸ್ಪಿಟ್ಲ್ ಬೆಡ್ ಕೆಪಾಸಿಟಿ ಮತ್ತೆ ಏನ್ ಫೆಸಿಲಿಟಿ ವಿಚಾರ ಬಂದು ಮಾತಾಡಿದ್ರಿ ಸರ್?
ಈಗ ಇದು ಐವತ್ತು ಬೆಡ್ ಆಸ್ಪತ್ರೆ ಮಾಡಿದೆ.
ಓಕೆ.
ಸ್ವಲ್ಪ ಇತ್ತೀಚೆಗೆ ಅದನ್ನೆಲ್ಲ ರೆನೋವೇಟ್ ಮಾಡಿ ಎರಡು ಮಾಡ್ಯುಲಾರ್ ಓಟಿಗಳನ್ನು ಮಾಡಿದ್ದೀನಿ.
ಹ್ಮ್ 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 ಓಕೆ.
ಒಂದು ಆರು ಬೆಡ್ದು ಎಲ್ಲ ಫೆಸಿಲಿಟಿ ಇರ್ತಕ್ಕಂಥ I C U ಮಾಡಿದ್ದೀನಿ.
ಹ್ಮ್
ಮತ್ತು ಒಂದು ಸಿ ಟಿ ಸ್ಕ್ಯಾನನ್ನು ಹಾಕಿದ್ದೀನಿ.
ಓಕೆ.
ಅದಲ್ಲದೆ ಡಯಾಲಿಸಿಸ್ ಕೂಡ ಹಾಕಿದ್ದೀನಿ.
ಹ್ಮ್ ಓಕೆ.
ಅದಲ್ಲದೆ ಇಪ್ಪತ್ನಾಲ್ಕು ಗಂಟೆ ಆಟೋಮ್ಯಾಟಿಕ್, ಫುಲ್ಲಿ ಆಟೋಮ್ಯಾಟಿಕ್ ಲ್ಯಾಬ್ ಇದೆ, ಎಕ್ಸ್ರೇ ಇದೆ, ಮತ್ತು ಸುಸಜ್ಜಿತವಾದ ಎಲ್ಲ ವಾರ್ಡ್ಗಳು, ಎಲ್ಲ ರೀತಿ general ward, semi special, special, deluxe, suite room ಇವಿಷ್ಟನ್ನು ಈಗ ಮಾಡಿ ಇದು ಲೆವೆಲ್ ತ್ರೀ ಹಾಸ್ಪಿಟಲ್ ಅಂತ ಹೇಳಿ ಇದು ರೆಕಗ್ನೈಸ್ ಮಾಡಿ ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ S. ಹ್ಮ್ okay. ಹ್ಮ್ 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 ಓಕೆ. ಹ್ಮ್ ಹ್ಮ್ ಮತ್ತೆ ಇನ್ನೆಲ್ಲಾದ್ರೂ ಹಾಸ್ಪಿಟಲ್ ಬ್ರಾಂಚಸ್ ಮಾಡ್ಬೇಕನ್ನೋ ಐಡಿಯಾದಲ್ಲಿ ಏನ್ ಇದ್ದೀರಾ ಸರ್?
ಯಾ
ಸೊ ಆ ಥರದ್ದೇನಿಲ್ಲ.
ಯಾವ ಬ್ರ್ಯಾಂಚ್ ಮಾಡೋಕ್ಕೂ ಆಸಕ್ತಿ ಏನು ಅಷ್ಟಿಲ್ಲ.
ಓಕೆ.
ಯಾಕಂದರೆ ನನಗೂ ಆ ಶಕ್ತಿ ಬೇಕಲ್ಲ,
ಹ್ಮ್ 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 ಹ್ಮ್
ವಯಸ್ಸಾಗ್ತಾ ಆಗ್ತಾ ನನ್ನ, ಯಾಕಂದರೆ ನನ್ನ ಮೇಲೆ ನಿಂತಿರ್ತಕ್ಕಂಥ ಹಾಸ್ಪಿಟ್ಲು.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮತ್ತೆ ಈಗ ಸದ್ಯಕ್ಕೆ ಆ ಯೋಚನೆ ಏನಿಲ್ಲ.
ಓಕೆ.
ಇರೋದನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು, ಒಳ್ಳೆ ಸೇವೆ ಜನಗಳಿಗೆ ಸಿಗಬೇಕು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಮತ್ತು ನಾನು ಎಥಿಕ್ಸ್ ಬಿಟ್ಟು ಪ್ರಾಕ್ಟೀಸ್ ಮಾಡಬಾರದು ಅನ್ನೋದು ನನ್ನ ಧ್ಯೇಯ.
ಓಕೆ.
ಮುಂಚೆಯಿಂದನೂ ಪ್ಯೂರ್ ಮೆಡಿಕಲ್ ಎಥಿಕ್ಸ್ ಇಟ್ಕೊಂಡೇ ಇಲ್ಲಿ ತನಕ ಸಾಧ್ಯ ಆದಷ್ಟು ಮಟ್ಟಿಗೆ ನನ್ನ ಕಾನ್ಶಿಯಸ್ ಗೊತ್ತಿರೋ ಮಟ್ಟಿಗೆ ಎಥಿಕ್ಸ್ ಬಿಟ್ಟು ನಾನು ಪ್ರಾಕ್ಟೀಸ್ ಮಾಡಿಲ್ಲ.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ನಿಮ್ಮನ್ನು ಹೊರತುಪಡಿಸಿ ನೀವು ನಿಮ್ಮ ಹಾಸ್ಪಿಟಲ್ ಬೇರೆ ಬೇರೆ ಯಾವ್ಯಾವ ಕಾಯಿಲೆಗೆ ಎಕ್ಸ್ಪರ್ಟ್ಗಳಿದ್ದಾರೆ ಸರ್?
ಎಲ್ಲ ಎಲ್ಲ ವಿಭಾಗದಲ್ಲೂ ಈಗ
ಹ್ಮ್ ಹ್ಮ್ ಎಕ್ಸ್ಪರ್ಟ್ಗಳಿದ್ದಾರೆ.
ನಮ್ಮ ಎಕ್ಸ್ಪರ್ಟ್ಸ್ ಇದ್ದಾರೆ.
ಓಕೆ.
ಹಾರ್ಟ್ ಸರ್ಜರಿ, ಆಂಜಿಯೋ ಬಿಟ್ಟು ಉಳಿದಿದ್ದು ನ್ಯೂರೋ ಸರ್ಜರಿ ತುಂಬ ಕಾಂಪ್ಲಿಕೇಟೆಡ್ ಕೇಸಸ್ ಬಿಟ್ಟರೆ ನನಗೆ ಓಟಿನಲ್ಲಿ ಸಿಯಾಮು ಮತ್ತು ಮೈಕ್ರೋಸ್ಕೋಪ್ ಕೂಡ ಇದೆ.
ಓಕೆ. ಹ್ಮ್ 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 ಓಕೆ. ಹ್ಮ್ ಓಕೆ.
ಅಲ್ಲಿ ಬೇಕಾಗಿರ್ತಕ್ಕಂಥ ಏನು ಟ್ರಾಮಾ ಕೇಸ್ಗಳು ಬರ್ತವೆ, ಅದನ್ನು ಮಾಡಲಿಕ್ಕೆ ಎಲ್ಲ ಫೆಸಿಲಿಟಿ ನಮ್ಮಲ್ಲಿದೆ.
ಹ್ಮ್ ಎಸ್. ಹ್ಮ್ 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 ಓಕೆ.
ಮತ್ತು ಕಾರ್ಡಿಯಾಕ್ ಮಾತ್ರ ಕ್ಯಾತ್ ಲ್ಯಾಬ್ ಎಲ್ಲ ಇಲ್ಲದೆ ಇರೋದ್ರಿಂದ ಅದಕ್ಕೆ ನಾವು ಹೊರಗಡೆನೆ ಕಳಿಸ್ಕೊಡ್ಬೇಕಾಗ್ತದೆ.
ಓಕೆ. ಹ್ಮ್
I C U ಇರೋದ್ರಿಂದ ಎಲ್ಲ ರೀತಿ ಕೆಲಸ ಕೇಸ್ಗಳನ್ನು ನಾವು ತಗೊತೀವಿ.
ಹ್ಮ್ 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 okay.
ಆರ್ಥೋಪಿಡಿಕ್ಸ್ ಇದೆ, neuro surgery, neurology, onco surgery, oncology, urology,
ಹ್ಮ್ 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 okay.
ಮತ್ತು ಉಳಿದಿದ್ದ ಎಲ್ಲ ಕಾಮನ್ ಇದು ಕೇಸಸ್ದು ಈ ಎಲ್ಲ ರೀತಿಯ ಫೆಸಿಲಿಟಿ ಕೂಡ ನಮ್ಮಲ್ಲಿ ಅಂಡರ್ ಒನ್ ರೂಫ್ ಇದೆ.
ಕೇಸಸ್ ಎಲ್ಲದಕ್ಕೂ. ಹ್ಮ್ ಹ್ಮ್ ಓಕೆ ಓಕೆ.
ಒಂದು ಸಿ ಟಿ ಸ್ಕ್ಯಾನು ಇರೋದ್ರಿಂದ ಅಂಡರ್ ಒನ್ ರೂಫ್ ಏನೋ ಟ್ರಾಮಾ ಕೇಸ್ಗಳು ಬಂದರೆ ಎಲ್ಲ ಒಂದು ರೂಫ್ನಲ್ಲಿ ಒಂದು ಬಂದ ಹದಿನೈದು ಇಪ್ಪತ್ತು ನಿಮಿಷದೊಳಗಡೆ ಎಲ್ಲ ಇನ್ವೆಸ್ಟಿಗೇಷನ್ನು ಮಾಡಲಿಕ್ಕೆ ಫೆಸಿಲಿಟಿ ಮಾಡಿ.
ಹ್ಮ್ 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 ಓಕೆ. ಸೊ ಆಗ್ಲೇ ಹೇಳ್ದಂಗೆ ಈ ಸುತ್ತಮುತ್ತ ಇರುವಂತ ಎಲ್ಲ ಬಡ ಒಂದು ರೋಗಿಗಳೇ ಬರೋದ್ರಿಂದ ಸೊ ಕಾಸ್ಟ್ ವಿಚಾರದಲ್ಲಿ ಏನ್ ಡಿಫ್ರೆನ್ಸಸ್ ಇದೆ ಸರ್ ಬೇರೆ ಹಾಸ್ಪಿಟಲ್ ಕಂಪೇರ್ ಮಾಡ್ಕೊಂಡ್ರೆ?
ಇಲ್ಲ, ಇಲ್ಲಿ ನೀವು ಕಾರ್ಪೊರೇಟ್ ಹಾಸ್ಪಿಟ್ಲ್ಗೆ ಮತ್ತೆ ನಮ್ಮ ಹಾಸ್ಪಿಟ್ಲ್ ಕಂಪೇರ್ ಮಾಡಿದ್ರೆ not even fifty percent of corporate hospital, ಅಷ್ಟು ವ್ಯತ್ಯಾಸ ಇದೆ.
Okay. O super. ಹ್ಮ್ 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 ಓಕೆ.
ರೇಟ್ಸಲ್ಲಿ ಬಹಳ ಕಡಿಮೆ ಇದೆ.
ಎಸ್.
ನಾನು ಕೇವಲ ಒಂದು ಒಂಬೈನೂರು ರೂಪಾಯಿಗೆ ಜನರಲ್ ವಾರ್ಡ್ ಫೆಸಿಲಿಟಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೂಟ್ ರೂಮು ನಾಲ್ಕು ಸಾವಿರನೋ ನಾಲ್ಕೂವರೆ ಸಾವಿರನೋ ಇರಬೇಕು, ಎಲ್ಲ ಫೆಸಿಲಿಟಿ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದೇ ಸೂಟ್ ರೂಮು ಅಂತಂದ್ರೆ ಕಾರ್ಪೊರೇಟ್ ಹಾಸ್ಪಿಟಲ್ ಹದಿನೈದು ಸಾವಿರ ರೂಪಾಯಿ ಮೇಲೆ ಇರುತ್ತೆ.
ಎಸ್, ಇದೆ ಇದೆ ಸರ್. ಹ್ಮ್
Not even fifty percent, one fourth.
S. ಹ್ಮ್ ಹ್ಮ್ ಈಗ ನೀವು ಬಡ ಜನತೆಗೋಸ್ಕರ ಹಾಸ್ಪಿಟಲ್ ತೆರೆದಿರೋ ಉದ್ದೇಶಕ್ಕೆ ನಾನು ಮತ್ತೆ ಕ್ವಶನ್ ರೈಸ್ ಮಾಡ್ತಿದ್ದೀನಿ. ಸೊ ಈಗ ಹೊರಗಡೆ ಜನಕ್ಕೆ ಸೇವೆ ಕೊಡ್ಬೇಕು ಅಂತ ಅದು ಏನಾದ್ರು ಹೆಲ್ತ್ ಕ್ಯಾಂಪ್ಸ್ ಈ ರೀತಿ ಏನಾದ್ರು ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಾ ಹೆಂಗೆ ಸರ್?
ಹೌದು, ಈಗ ನಾನು ಎಲ್ಲ ಫೆಸಿಲಿಟಿನೂ ಒಂದು ರೂಫಲ್ಲಿ ಈಗ ಮಾಡ್ಕೊಂಡಿರೋದ್ರಿಂದ ಈಗ ಆಗಿಂದಾಗ್ಗೆ ಈ ಹೆಲ್ತ್ ಕ್ಯಾಂಪ್ಗಳನ್ನು ಆಸ್ಪತ್ರೆಯಲ್ಲಿ ಅರೇಂಜ್ ಮಾಡೋದು ಅಥವಾ ಬಡ ರೋಗಿಗಳಿಗೆ ಉಚಿತವಾಗಿ ಕೆಲವು ಪರೀಕ್ಷೆಗಳನ್ನು, ಈಗ ಡಯಾಬಿಟಿಸ್ ಸಂಬಂಧಪಟ್ಟಿದ್ದಿರ್ಬೋದು, ಬೋನ್ ಡೆನ್ಸಿಟೋಮೆಟ್ರಿಗೆ ಸಂಬಂಧಪಟ್ಟಿದ್ದು ಇರ್ಬೋದು, ಅಥವಾ ಇನ್ಯಾವುದಾದ್ರೂ ಕಾಯಿಲೆಗಳದ್ದು ಏನಾದರೂ ಇದ್ದರೆ ಅಂಥವ್ರಿಗೆ ಒಂದು ಉಚಿತವಾಗಿ ಕೆಲವು ಪರೀಕ್ಷೆಗಳನ್ನು ಮಾಡಿ ಅವ್ರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಇದೆ.
ಎಸ್. ಹ್ಮ್ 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 ಓಕೆ. ಹ್ಮ್. ಹ್ಮ್. ಹ್ಮ್ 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 ಓಕೆ.
ಆದರೆ ನನಗೆ ಎಗೇನ್ ಈ ಎಥಿಕ್ಸ್ ಅನ್ನೋದು ನನ್ನ ತಲೆ ಒಳಗೆ ಇರೋದ್ರಿಂದ ಬರೀ ತೋರ್ಕೆಗೋಸ್ಕರ ಈ ಕ್ಯಾಂಪ್ಗಳನ್ನು ಮಾಡೋದಾಗ್ಲಿ, ಎಲ್ಲೋ ಒಂದು ಕಡೆ ಹೋಗಿ ಕ್ಯಾಂಪ್ಗಳನ್ನು ಮಾಡಿ ಅಲ್ಲಿಂದ ನಾನು ರೋಗಿಗಳನ್ನು ಕರ್ಕೊಂಡು ಬಂದು ಒಂದು ಉಚಿತವಾಗಿ ಮಾಡ್ತೀನಿ ಅಂತ ಹೇಳಿ ಇನ್ನೊಂದಕ್ಕೆ ಡಬಲ್ ರೇಟ್ ಮಾಡಿ ತಗೊಳ್ಳೋದಾಗ್ಲಿ, ಇವ್ಯಾವು ನನಗೆ ಆ ರೀತಿ ಮಾಡಬೇಕು ಅನ್ನೋ ಇದು ಇಂಟೆನ್ಷನ್ ಇಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ. ಹ್ಮ್ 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 ಇಂಟೆನ್ಷನ್ಸ್ ಇಲ್ಲ. ಓಕೆ.
ಬಟ್ ಸಾಧ್ಯ ಆದಷ್ಟು ಮಟ್ಟಿಗೆ ನಮಗೆ ಯಾರು ಬರ್ತಾರೆ ಅವರಲ್ಲಿ ಬಡವರೇ ಜಾಸ್ತಿ ಬರೋದ್ರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ನಾನು ಈಗಾಗಲೇ ಕೊಡ್ತಾ ಇದ್ದೀನಿ.
ಹ್ಮ್ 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 ಓಕೆ. ಹ್ಮ್
ಮ್ಯಾಕ್ಸಿಮಮ್ ಬೆನಿಫಿಟ್ ಈಗಾಗಲೇ ಅವ್ರಿಗೆ ಕೊಡ್ತಾ ಇರೋದ್ರಿಂದ ನನಗೆ ಎಲ್ಲೋ ಒಂದ್ ಕಡೆ ನಂಬಿಕೆ, ಈ ನಾನು ಏನು ಕಡಿಮೆ ಮಾಡ್ತೀನಿ ಅದೇ ಮೆಸೇಜು ಇನ್ನೊಬ್ರು ಪೇಷಂಟ್ಗೆ ಅವರೇ ಹೇಳ್ತಾರಲ್ಲ, ಆ ನಂಬಿಕೆ ಮೇಲೆ ನಾನು ಇಲ್ಲಿ ತನಕ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರೋದು.
ಹ್ಮ್ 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 ಎಸ್. ಹ್ಮ್ ಹ್ಮ್ ಹ್ಮ್
ಬಟ್ ನೀವು ಹೇಳೋದು ನಾನು ನಂಬ್ತೀನಿ, ಯಾಕಂದ್ರೆ ಈಗ ಪೇಷಂಟಿಂದ ಒಬ್ಬ ಪೇಷಂಟ್ಗೆ ಹೇಳ್ಬೋದು, ಆದ್ರೆ ಇಡೀ ಸಮೂಹಕ್ಕೆ ಇಡೀ ಸಮೂಹಕ್ಕೆ ಗೊತ್ತಾಗಲ್ವಲ್ಲ.
ಹ್ಮ್ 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 ಸಿಸ್ಟಮ್ ಹೇಳಕ್ಕಾಗಲ್ಲ. ಹೌದು ಹೌದು.
ಅದಕ್ಕೋಸ್ಕರ ಆದ್ರೂ ನಾವು ಇಂಥದ್ದು ಇಲ್ಲಿ ಇದೆ, ನಾವು ಮಾಡ್ತಾ ಇದೀವಿ ಅಂತನಾದ್ರೂ ಒಂದು ಪ್ರಚಾರ ಮಾಡ್ಬೇಕಲ್ಲ ಅಂತಕ್ಕಂಥದ್ದು
ಹ್ಮ್ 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 ಅನಿವಾರ್ಯತೆ.
ಪ್ರಶ್ನೆ ಬರುತ್ತೆ.
ಹ್ಮ್
ಹಾಗಾಗಿ ಅದು ಈಗ ಇವತ್ತಿನ ಕಾಲದಲ್ಲಿ ಯಾರು ಎಲ್ಲರೂ ತಮ್ಮ ಮೊಬೈಲ್ನಲ್ಲಿ ನೋಡ್ಕೊಂಡು ಗೂಗಲ್ ಸರ್ಚ್ ಮಾಡಿ ಆಸ್ಪತ್ರೆಗಳನ್ನು ಚೂಸ್ ಮಾಡೋದು, ಅದರಲ್ಲಿ ಸ್ಪೆಷಲಿಸ್ಟ್ಗಳನ್ನು ಚೂಸ್ ಮಾಡೋದು ಕಾಲ ಬಂದಿರೋದ್ರಿಂದ ನಾವು ಇನ್ನೂ ಅದೇ ಎಥಿಕ್ಸು ಅದೇ ಕಾಲ ಅಂತ ಅಂದ್ರೆ ಇವತ್ತಿನ ಕಾಲಕ್ಕೆ I may not suit.
ಹ್ಮ್ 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 ಹೌದು. ಹ್ಮ್ ಹ್ಮ್ Okay okay.
But ಅದಕ್ಕೋಸ್ಕರ ಇಂಥ ಆಸ್ಪತ್ರೆ ಇದೆ, ನಾವು ಇಂಥ ಚಿಕಿತ್ಸೆ ಕೊಡ್ತೀವಿ, ನೀವು ಬಂದು ಪಡ್ಕೊಳ್ಳಿ ಅಂತ ಹೇಳೋದ್ರಲ್ಲಿ ಏನು ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ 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 ಓಕೆ.
ಹಾಗಾಗಿ ಈಗ ಅಟ್ಲೀಸ್ಟ್ ಅಷ್ಟಾದ್ರೂ ನಾನು ಪ್ರಚಾರನ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಓಕೆ. ಈಗ ಸಾಕಷ್ಟು ಜನಕ್ಕೆ ನಿಮ್ಮ ಒಂದು ಕನ್ಸಲ್ಟ್ ತಗೋಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಇರ್ತದೆ. ಸೊ ನೀವು ಈ ಒಂದು ಹಾಸ್ಪಿಟಲ್ ಅಲ್ಲಿ ಯಾವ ಟೈಮ್ಗೆ ರೆಗ್ಯುಲರ್ ಸಿಗ್ತೀರಿ ಸರ್?
ನಾವು ಪ್ರತಿದಿನ ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಒಂಬತ್ತುವರೆ ತನಕ ಕೆಲವು ಟೈಮ್ ಹತ್ತು ಗಂಟೆನೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎವ್ರಿ ಡೇ ಈವ್ನಿಂಗ್ ಇಲ್ಲಿದ್ದೇ ಇರ್ತೀನಿ.
ಓಕೆ.
ಬೆಳಿಗ್ಗೆ ಬಂದು ರೌಂಡ್ಸ್ ಮಾಡಿಬಿಟ್ಟು ಹೋಗ್ತೀನಿ, ಮತ್ತೆ ಈವ್ನಿಂಗ್ ಇಲ್ಲೇ.
ಹ್ಮ್ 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 ಓಕೆ. ಸೊ ಇದು ವೀಕ್ಷಕರೇ, ಸರ್ ಒಂದು ಮೆಡಿಕಲ್ ಫೀಲ್ಡ್ ಅಲ್ಲಿ ಆ, ಸಾಕಷ್ಟು ಬಡ ರೋಗಿಗಳಿಗೆ ಮತ್ತೆ ಬಡ ಜನತೆಗೆ ಈ ಒಂದು ಸರ್ವಿಸ್ ಕೊಡ್ಬೇಕಂತ ಹೇಳಿ ಹಾಸ್ಪಿಟಲ್ ಓಪನ್ ಮಾಡಿದೆ ನಂದಿನಿ ಲೇಔಟ್ ಅಲ್ಲಿ ಶ್ರೀ ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಹೇಳಿ. ಸಾಧ್ಯವಾದಷ್ಟು ಈ ಹಾಸ್ಪಿಟಲ್ಗೆ ಬನ್ನಿ, ಆ, ನಿಮ್ಮ ಒಂದು ರೋಗಗಳಿಗೆ ಏನಿದೆ ಅದಕ್ಕೆ ಸಾಕಷ್ಟು ಎಕ್ಸ್ಪರ್ಟ್ ಗಳಿಂದ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಜೊತೆಗೆ ಸರ್ ಕೂಡ ಕನ್ಸಲ್ಟ್ ಮಾಡ್ತಾರೆ. ಆ, ಈಗಾಗಲೇ ಸರ್ ವಿಚಾರ ತಮ್ಗೆಲ್ಲ ಗೊತ್ತೇ ಗೊತ್ತಿರುತ್ತದೆ. ಆ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ನಂತರ ಆ, ಎರಡೂವರೆ ಲಕ್ಷಕ್ಕೂ ಅಧಿಕ ಆಪರೇಷನ್ಸ್ ನ ಮಾಡಿರುವಂತ ಒಂದು ಹೆಗ್ಗಳಿಕೆ ಸರ್ಗಿದೆ. ಸೊ ಈ ಒಂದು ಅವಕಾಶನ ಬಳಸ್ಕೊಳ್ಳಿ ಅಂತ ಕೂಡ ನಾನು ಕೂಡ ಕೇಳ್ಕೊತೀನಿ ವೀಕ್ಷಕರೇ. ಸೊ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ ಸರ್. ಆ, ಸಾಕಷ್ಟು ನಿಮ್ಮ ಜೀವನದ ಒಂದು ಸ್ಟ್ರಗ್ಲಿಂಗ್ ಇರ್ಬೋದು ಅಥವಾ ನಿಮ್ಮ ಜೀವನದ ಒಂದು ಯಶಸ್ಸಿನ ಒಂದು ಕಥೆ ಇರ್ಬೋದು, ಪ್ರತಿಯೊಂದು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಾ. ತಮ್ಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು. ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ಧನ್ಯವಾದ.